ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಶಕುನಿಯು ಪಾಂಡವರನ್ನು ಪರಾಕ್ರಮದಿಂದ ಜಯಿಸುವುದು ತಮಗೆ ಸಾಧ್ಯವಿಲ್ಲವೆಂದು ಹೇಳಿ ತಾನು ದ್ಯೂತದಿಂದಲೇ ಅವರನ್ನು ಜಯಿಸುವುದಾಗಿ ದುರ್ಯೋಧನನಿಗೆ ಸಮಾಧಾನವನ್ನು ಹೇಳಿದುದು ಎಂಬ 75ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಶಕುನಿಯು ದುರ್ಯೋಧನನನ್ನು ಕುರಿತು, ಮಿತ್ರ ದುರ್ಯೋಧನ, ಧರ್ಮರಾಜನ ವಿಷಯವಾಗಿ ಅಸೂಯೆಯಿಂದ ಕೊರಗಿ ಪ್ರಯೋಜನವಿಲ್ಲ. ಅವರ ಅದೃಷ್ಟದಲ್ಲಿ ಇದ್ದುದನ್ನು ಅವರು ಅನುಭವಿಸುತ್ತಿರುವರು. ಹಿಂದೆ ನೀನು ಏನೇನೋ ಉಪಾಯಗಳಿಂದ ಅವರನ್ನು ಕೆಡಿಸಬೇಕೆಂದು ಯತ್ನಿಸಿದೆ. ಆದರೇನು, ಅವರನ್ನು ಕೆಡಿಸುವುದಕ್ಕೆ ನಿನ್ನಿಂದ ಸಾಧ್ಯವಾಯಿತೆ? ನೀನು ಬಾರಿ ಬಾರಿಗೂ ಅವರಿಗೆ ಏನೇನೋ ಪ್ರಯತ್ನದಿಂದ ವಿಧ ವಿಧವಾದ ವಿಪತ್ತುಗಳನ್ನು ತಂದೊಡ್ಡಿದರು. ಅವರು ತಮ್ಮ ಅದೃಷ್ಟದಿಂದ ಆ ವಿಪತ್ತುಗಳನ್ನೆಲ್ಲ ತಪ್ಪಿಸಿಕೊಂಡರು. ಹಾಗಿದ್ದರೂ ಉತ್ಸಾಹವುಳ್ಳ ಪುರುಷರು ತಮ್ಮ ಪ್ರಯತ್ನದಲ್ಲಿ ಹಿಂಜರಿಯಲಾರರು. ರಾಜ, ಆ ಪಾಂಡವರ ಅದೃಷ್ಟವನ್ನು ನೋಡು. ಎಂತಹ ರಾಜರಿಗೂ ದುರ್ಲಭೆಯಾದ ದ್ರೌಪದಿಯು ಅವರಿಗೆ ಲಭಿಸಿದಳು. ದ್ರುಪದನು, ಅವನ ಮಕ್ಕಳು, ದಿವ್ಯ ಶಕ್ತಿಯುಳ್ಳ ಕೃಷ್ಣನು, ಇನ್ನೂ ಅನೇಕ ರಾಜರು ಅವರ ಸಹಾಯಕ್ಕೆ ಒದಗಿರುವರು. ಅವರು ಮತ್ತೊಬ್ಬರ ಪ್ರಯೋಜನಕ್ಕೆ ಭಂಗವನ್ನು ತಾರದೆ ತಮ್ಮ ತಂದೆಯ ಭಾಗವನ್ನು ಮಾತ್ರ ಪಡೆದಿದ್ದರು. ಅದು ಅವನ ಸ್ವಶಕ್ತಿಯಿಂದ ಮೇಲೆ ಮೇಲೆ ಅಭಿವೃದ್ಧಿಯನ್ನು ಹೊಂದಿತು. ಇದಕ್ಕಾಗಿ ನೀನು ಕೊರಗಿದರೆ ಫಲವೇನು? ಆ ಧನಂಜಯನು ಅಗ್ನಿಯನ್ನು ತೃಪ್ತಿಗೊಳಿಸಿದನು. ಅದರಿಂದ ಅವನಿಗೆ ಗಾಂಡೀವವೆಂಬ ದಿವ್ಯ ಧನಸ್ಸು, ಅಕ್ಷಯ ಬಾಣಗಳುಳ್ಳ ಬತ್ತಳಿಕೆಗಳು, ದಿವ್ಯಾಸ್ತ್ರಗಳು ಲಭಿಸಿದವು. ಅವುಗಳ ಪ್ರಭಾವದಿಂದಲೂ ತನ್ನ ಬಾಹುಬಲದಿಂದಲೂ ಅವನು ರಾಜರನ್ನೆಲ್ಲ ವಶ ಮಾಡಿಕೊಂಡನು. ಅದಕ್ಕಾಗಿ ನಿನಗೆ ವ್ಯಥೆಯೇಕೆ? ಮತ್ತು ಆಗ ಧನಂಜಯನು ಖಾಂಡವವನ ದಹನ ಕಾಲದಲ್ಲಿ ಮಯನನ್ನು ಅಗ್ನಿಭಯದಿಂದ ತಪ್ಪಿಸಿ ಆ ಸಭೆಯನ್ನು ಮಾಡಿಸಿಕೊಂಡನು. ಆ ಮಯನ ಕೈಕೆಳಗಿನ ಕಿಂಕರರೆಂಬ ರಾಕ್ಷಸರು ಆ ಸಭೆಯನ್ನು ರಕ್ಷಿಸುತ್ತಿರುವರು. ಅದಕ್ಕಾಗಿ ನೀನು ಚಿಂತಿಸಿ ಫಲವೇನು? ರಾಜ, ನಿನಗೆ ಯಾರೂ ಸಹಾಯವಿಲ್ಲವೆಂದು ಹೇಳಿದೆ, ಅದು ಮಾತ್ರ ಸುಳ್ಳು. ನಿನ್ನ ಸಹೋದರರಿರುವರು, ಮಹಾಧನುರ್ಧಾರಿಗಳಾದ ದ್ರೋಣ ಅಶ್ವತ್ಥಾಮರಿರುವರು, ಮಹಾರಥನಾದ ಕರ್ಣನಿರುವನು. ಇವರೆಲ್ಲರೂ ನಿನಗೆ ವಶರಾಗಿರುವರು. ಆ ಕರ್ಣನೊಬ್ಬನೇ ಪಾಂಡವರನ್ನು ಸೋಮಕರನ್ನು ಯುದ್ಧದಲ್ಲಿ ಸೋಲಿಸಬಲ್ಲನು. ಹೀಗಿರುವಾಗ ನಿನಗೆ ಬೇರೆ ಸಹಾಯ ಏನು ಬೇಕಾಗಿದೆ? ಇದಲ್ಲದೆ ಪುರುಷ ಶ್ರೇಷ್ಠನಾದ ಭೀಷ್ಮನು, ಮಹಾರಥನಾದ ಕೃಪನು, ಬಲಾಢ್ಯನಾದ ಜಯದ್ರಥನು, ಸೋಮದತ್ತನು, ಅವನ ಮಗನು, ನಾನು, ನನ್ನ ಸಹೋದರರು, ಇಷ್ಟು ಮಂದಿ ಇರುವಾಗ ನೀನು ಯಾವ ರಾಜ್ಯವನ್ನು ಜಯಿಸಬಾರದು ಎಂದನು.
ಅದಕ್ಕೆ ಆ ದುರ್ಯೋಧನನು, ಮಾವ, ನೀನು ಸಮ್ಮತಿಸುವುದಾದರೆ ಈಗಲೇ ನಾವೆಲ್ಲರೂ ಸೇರಿಕೊಂಡು ಆ ಪಾಂಡವರನ್ನು ಯುದ್ಧದಲ್ಲಿ ಜಯಿಸುವುದಕ್ಕೆ ಪ್ರಯತ್ನಿಸುವೆವು. ಈಗಲೇ ಅವರನ್ನು ಜಯಿಸಿಬಿಟ್ಟರೆ ಸಮಸ್ತ ಭೂಮಿಯು, ರಾಜರು, ಬೆಲೆಯುಳ್ಳ ಆ ಸಭೆಯು ನಮ್ಮ ವಶವಾಗುವುದಲ್ಲವೇ ಎಂದರು. ಅದಕ್ಕೆ ಆ ಶಕುನಿಯು ತಿರುಗಿ ದುರ್ಯೋಧನನನ್ನು ಕುರಿತು, ದುರ್ಯೋಧನ, ಆ ಭ್ರಾಂತಿಯನ್ನು ಬಿಟ್ಟು ಬಿಡು. ಕೃಷ್ಣನು, ಭೀಮಸೇನನು, ಯುಧಿಷ್ಠಿರನು, ಅವನ ಮಕ್ಕಳು ಮಹಾವೀರರು. ಅವರನ್ನು ಯುದ್ಧದಲ್ಲಿ ಗೆಲ್ಲಬೇಕೆಂದರೆ ದೇವತೆಗಳಿಗೂ ಸಾಧ್ಯವಿಲ್ಲ. ಎಲ್ಲರೂ ಮಹಾರಥರು, ಅಸ್ತ್ರ ವಿಶಾರದರು, ಯುದ್ಧ ನಿಪುಣರು. ಆದುದರಿಂದ ಯುದ್ಧವನ್ನು ಬಿಟ್ಟು ಬೇರೆ ವಿಧದಿಂದ ಆ ಯುಧಿಷ್ಠಿರನನ್ನು ಜಯಿಸುವ ಉಪಾಯವನ್ನು ನಾನು ತಿಳಿಸುವೆನು. ನೀನು ಅದರಂತೆ ನಡೆಸುವೆಯಾ ಎಂದನು. ಅದಕ್ಕೆ ಆ ದುರ್ಯೋಧನನು, ಮಾವ, ನಮ್ಮ ಕಡೆಯ ಬಂಧು ಮಿತ್ರರೊಬ್ಬರಿಗೂ ಅಪಾಯವಿಲ್ಲದಂತೆ ಪಾಂಡವರನ್ನು ಗೆಲ್ಲತಕ್ಕ ಬೇರೆ ಉಪಾಯವಿದ್ದರೆ ತಿಳಿಸು, ಒಡನೆಯೇ ಹಾಗೆ ನಡೆಸುವೆನು ಎಂದನು. ಆಗ ಶಕುನಿಯು, ದುರ್ಯೋಧನ, ಧರ್ಮರಾಜನಿಗೆ ಜೂಜಾಡುವುದರಲ್ಲಿ ಆಸೆಯು ಹೆಚ್ಚು. ಆದರೆ ಆಡುವುದಕ್ಕೆ ಮಾತ್ರ ಅವನಿಗೆ ತಿಳಿಯದು. ನಾವು ಜೂಜಾಟಕ್ಕೆ ಕರೆದರೆ ಅವನು ಬಾರದಿರನು. ನಾನು ಜೂಜಾಟದಲ್ಲಿ ಬಹಳ ನೈಪುಣ್ಯವುಳ್ಳವನು. ಆ ಆಟದಲ್ಲಿ ನನಗೆ ಸಮಾನರು ಈ ಭೂಮಿಯಲ್ಲಿ ಕಡೆಗೆ ಮೂರು ಲೋಕದಲ್ಲಿಯೇ ಇಲ್ಲವೆಂದು ತಿಳಿ. ನೀನು ಅವನನ್ನು ಜೂಜಾಟಕ್ಕೆ ಕರೆಯಿಸು. ದಾಳವನ್ನು ಎಸೆಯುವುದರಲ್ಲಿ ಸಮರ್ಥನಾದ ನಾನು ಅವನ ರಾಜ್ಯವನ್ನು, ಐಶ್ವರ್ಯವನ್ನು ಆ ಜೂಜಿನ ಮೂಲಕವಾಗಿಯೇ ಅಪಹರಿಸಿ ನಿನ್ನ ವಶ ಮಾಡುವೆನು. ದುರ್ಯೋಧನ, ಆದರೆ ಮೊದಲು ನೀನು ಈ ವಿಚಾರವನ್ನು ನಿನ್ನ ತಂದೆಗೆ ತಿಳಿಸಿ ಅವನ ಸಮ್ಮತಿಯನ್ನು ತೆಗೆದುಕೊಂಡು ಬಿಟ್ಟರೆ ನಾವು ನಿರ್ಭಯವಾಗಿ ಆ ಕಾರ್ಯವನ್ನು ಮಾಡಬಹುದು ಎಂದನು. ಅದಕ್ಕೆ ಆ ದುರ್ಯೋಧನನು, ಮಾವ, ಈ ವಿಚಾರವನ್ನು ನಾನು ನನ್ನ ತಂದೆಯ ಮುಂದೆ ಹೇಳಲಾರೆನು. ನೀನೇ ಯುಕ್ತಿಯಿಂದ ಅವನಿಗೆ ತಿಳಿಸಿ ಅವನನ್ನು ಒಪ್ಪಿಸಬೇಕು ಎಂದನು. ಇದು 75ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.